ನಾನು ಟ್ರೇಡಿಂಗ್ನಲ್ಲಿ ಶಾಂತ, ಆತ್ಮವಿಶ್ವಾಸ ಮತ್ತು ಶಿಸ್ತು ಹೊಂದಿದ್ದೇನೆ. I am calm, confident and disciplined in trading. ನಾನು ನನ್ನ ಟ್ರೇಡಿಂಗ್ ಪ್ಲಾನ್ ಅನ್ನು ಸದಾ ಅನುಸರಿಸುತ್ತೇನೆ. I always follow my trading plan. ನನ್ನ ರಿಸ್ಕ್ ಮ್ಯಾನೇಜ್ಮೆಂಟ್ ನನ್ನ ಹಣವನ್ನು ರಕ್ಷಿಸುತ್ತದೆ. My risk management protects my capital. ನನ್ನ ರಿಸ್ಕ್ ಮ್ಯಾನೇಜ್ಮೆಂಟ್ ನನ್ನ ಹಣವನ್ನು ರಕ್ಷಿಸುತ್ತದೆ. My risk management protects my capital. ನಾನು ನಷ್ಟಗಳನ್ನು ಶಾಂತವಾಗಿ ಸ್ವೀಕರಿಸುತ್ತೇನೆ. I accept losses peacefully. ಸರಿಯಾದ ಸೆಟಪ್ಗೆ ನಾನು ಸಹನಶೀಲವಾಗಿ ಕಾಯುತ್ತೇನೆ. I wait patiently for the right setup. ನಾನು ಅತಿಯಾಗಿ ಟ್ರೇಡ್ ಮಾಡುವುದಿಲ್ಲ. I never over trade. ನನ್ನ ವಿಶ್ಲೇಷಣೆಯನ್ನು ನಾನು ನಂಬುತ್ತೇನೆ. I trust my analysis. ನನ್ನ ವಿಶ್ಲೇಷಣೆಯನ್ನು ನಾನು ನಂಬುತ್ತೇನೆ. I trust my analysis. ನಾನು ಶಿಸ್ತಿನಿಂದ ಟ್ರೇಡ್ ಎಕ್ಸಿಕ್ಯೂಟ್ ಮಾಡುತ್ತೇನೆ. I execute trades with discipline. ಮಾರುಕಟ್ಟೆ ಸಮಯದಲ್ಲಿ ನನ್ನ ಮನಸ್ಸು ಏಕಾಗ್ರವಾಗಿದೆ. My mind is focused during market hours. ನಾನು ಮಾರುಕಟ್ಟೆಯನ್ನು ಗೌರವಿಸುತ್ತೇನೆ. I respect the market. ಕೆಲವೊಮ್ಮೆ ಟ್ರೇಡ್ ಮಾಡದೇ ಇರುವುದು ಸಹ ಒಳ್ಳೆಯ ನಿರ್ಧಾರ. Sometimes staying out is also a good decision. ಸಹನೆ ನನ್ನ ಲಾಭವನ್ನು ಹೆಚ್ಚಿಸುತ್ತದೆ. Patience increases my profits. ನಾನು ನಷ್ಟವನ್ನು ಬೇಗನೆ ಕಟ್ ಮಾಡುತ್ತೇನೆ. I cut losses quickly. ಲಾಭವನ್ನು ಬೆಳೆಯಲು ನಾನು ಅವಕಾಶ ನೀಡುತ್ತೇನೆ. I let profits grow. ನಾನು ನಿರೀಕ್ಷೆಯಿಂದಲ್ಲ, ಸಾಧ್ಯತೆಗಳಿಂದ ಟ್ರೇಡ್ ಮಾಡುತ್ತೇನೆ. I trade probabilities, not hopes. ಪ್ರತಿದಿನ ನಾನು ಉತ್ತಮ ಟ್ರೇಡರ್ ಆಗುತ್ತಿದ್ದೇನೆ. I am improving every trading day. ನನ್ನ ಸುಪ್ತ ಮನಸ್ಸು ಜಾಣ ನಿರ್ಧಾರಗಳಿಗೆ ಬೆಂಬಲಿಸುತ್ತದೆ. My subconscious supports my smart decisions.
ಅಸ್ಥಿರ ಮಾರುಕಟ್ಟೆಯಲ್ಲೂ ನಾನು ಶಾಂತವಾಗಿರುತ್ತೇನೆ. I stay calm in volatile markets. ಭಯ ಮತ್ತು ಅತಿ ಲಾಭಾಸಕ್ತಿಯನ್ನು ನಾನು ತಪ್ಪಿಸುತ್ತೇನೆ. I avoid fear and greed. ನನ್ನ ಮಾನಸಿಕ ಶಕ್ತಿಯನ್ನು ನಾನು ರಕ್ಷಿಸುತ್ತೇನೆ. I protect my mental capital. ಸ್ಥಿರತೆಯೇ ನನ್ನ ಶಕ್ತಿಯಾಗಿದೆ. Consistency is my strength.